ಬಿಜೆಪಿ-ಜೆಡಿಎಸ್ ಶಾಸಕರ ಅಹೋರಾತ್ರಿ ಧರಣಿ ಹಿನ್ನೆಲೆಯಲ್ಲಿ ಸಿಎಂ ಭೇಟಿಯಾದ ಅಬಕಾರಿ ಸಚಿವ RB Timmapur ಸಿಎಂನ ಭೇಟಿಯಾಗಿದ್ದಾರೆ. ಭೇಟಿಯಾದ ಬಳಿಕ ನೇರವಾಗಿ ವಿಧಾನಸಭೆಗೆ ಬಂದಂಥ ಸಚಿವ ಈಗ ಬಹಳ ಆಕ್ರೋಶ ಕೇಳಿ ಬರ್ತಾ ಇದೆ. ಇಲ್ಲ ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ jds ಹಾಗೂ bjp ನಾಯಕರು ಧರಣಿಯನ್ನ ಮಾಡ್ತಾ ಇದ್ದಾರೆ. ರಾತ್ರಿಯೆಲ್ಲ ಅಲ್ಲೇ ಇದ್ದು ಪ್ಲಾನ್ ಅನ್ನ ಮಾಡ್ಕೊಂಡು ಚರ್ಚೆಯನ್ನ ಮಾಡಿ ಇವತ್ತು ನಾವು ಕಲಾಪವನ್ನ ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಈಗಾಗಲೇ ಕಲಾಪ ಆರಂಭಕ್ಕೂ ಮುಂಚೆನೆ ಪ್ರತಿಭಟನೆಗೆ ಶುರು ಹಚ್ಕೊಂಡಿದ್ರು. ಒಳಗು ಹೊರಗು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಈಗ ಸಿಎಂನ ಭೇಟಿಯಾಗಿದ್ದಾರೆ ಅಬಕಾರಿ ಸಚಿವರು. ಭೇಟಿಯಾದ ಬಳಿಕ ನೇರವಾಗಿ ವಿಧಾನಸಭೆಗೆ ಬಂದಂತಹ ಸಚಿವ ಇವತ್ತು ಕಲಾಪದ ಕೊನೆಯ ದಿನ ಆಗಿರೋದ್ರಿಂದ ಇವತ್ತು ಮನ್ರೇಗಾ ಚರ್ಚೆಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಈ ದಿನವನ್ನ ಅದಕ್ಕೋಸ್ಕರ ಅಂತಾನೆ ಮೀಸಲಿಟ್ಟಿದ್ರು. ಆದ್ರೆ ಇವತ್ತು ಪ್ರತಿಭಟನೆಗಳು, ಧರಣಿಗಳು ಅಂತ ಹೇಳಿ ಈಗ ಮನ್ರೇಗಾ ವಿಚಾರ ಮೂಲೆ ಗುಂಪಾಗಿ ಹೋಗಿದೆ. ಈಗ ಸಿಎಂನ ಭೇಟಿಯಾಗಿ ಬಂದಿದ್ದಾರೆ. ಹಾಗಾದ್ರೆ ಏನೆಲ್ಲ ತೀರ್ಮಾನವನ್ನ ತೆಗೆದುಕೊಳ್ಳಬಹುದು, ಹಾಗಾದ್ರೆ ಇವಾಗ ರಾಜೀನಾಮೆಯನ್ನ ಕೊಡ್ತಾರ RB Timmapur ಅವರು ಅನ್ನೋದು ಕೂಡ ಒಂದು ಪ್ರಶ್ನೆಯಾಗಿ ಉಳಿದಿರುವಂತದ್ದು. bjp ಮತ್ತೆ jds ಶಾಸಕರು ಅಹೋರಾತ್ರಿ ಧರಣಿ ಹಿನ್ನೆಲೆಯಲ್ಲಿ ಸಿಎಂನ ಭೇಟಿಯಾಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಅವರಿಗೆ ಏನಾದ್ರೂ ಭಯ ಏನಾದ್ರೂ ಸ್ಟಾರ್ಟ್ ಆಗ್ತಾ ಇದೆಯಾ, ಇಲ್ಲ ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕುತ್ಕೊಂಡಿರುವಂತದ್ದು. ಹಾಗಾಗಿ ಒಂದ್ ಬಾರಿ ಸಿಎಂನ ಭೇಟಿಯಾಗ್ಬಿಡೋಣ ಅಂತೇಳಿ ಸಿಎಂನ ಭೇಟಿಯಾಗಿ ತದನಂತರ ವಿಧಾನಸಭೆಗೆ ಆಗಮಿಸಿದ್ದಾರೆ. ಹಾಗಾದ್ರೆ ಸಿಎಂ ಜೊತೆ ಏನೆಲ್ಲ ಮಾತುಕತೆಗಳು ಆಗಿರಬಹುದು ಎನ್ನುವಂತಹ ಕುತೂಹಲ ಕೂಡ ಒಂದು ಕಡೆ ಮೂಡ್ತಾ ಇದೆ.